ಗಂಡ ಸತ್ತ ಅಂತ ಹೇಳಕ್ಕಿಲ್ಲ ಈ ಕಾಲದಲ್ಲಿ. ನನಗೆ ದಿಕ್ಕ್ಯಾರೆಂದು ಒಳುವಳೆಯ. ಸೂರ್ಯಚಂದ್ರ ಅಗ್ನಿ ಸಾಕ್ಷಿಯಾಗಿ ಕರವಿಡಿದ. ಅವತ್ತು ಮದುವೆ ಮಾಡಿದ ಸೂರ್ಯಚಂದ್ರನ ಸಾಕ್ಷಿಯಾಗಿ ಅಂತ ಮದುವೆ ಮಾಡ್ತಾರೆ. ಗಂಡ ಪೋಪಾಗ ನನಗೆ ದಿಕ್ಕ್ಯಾರೆಂದು ಒಳುವಳೆಯ.
ಮತ್ತಿನ್ನೇನು ಮಾಡೋರು, ಹೆಂಡ್ತಿ ಸಾಕಕ್ಕೆ ಬೇಕಲ್ವಾ?
ಹಿಂದಿನ ಕಾಲದಲ್ಲಿ ಸಾಗಮನ ಪದ್ಧತಿ ಅಂತಿತ್ತು. ಈ ಸ್ವತಂತ್ರ ಬಂದ ಮೇಲೆ ತೆಗೆದುಬಿಟ್ರದ್ನ ಸರ್ಕಾರ.
ಹಾಂ ಹಾಂ
ಸಾಗಮನ ಪದ್ಧತಿ ಅಂದ್ರೆ ಗಂಡ ಸತ್ತ ದಿನ ಅವಳು ಜೊತೆಲೆ ಬೆಂಕಿಲೆ ಸತ್ತೋಗಳು ಅವಳು ಬಿದ್ದು.
ಯಾವಾಗ? ಹಿಂದಿನ ಕಾಲದಲ್ಲಿ.
ಸ್ವತಂತ್ರ ಬರೋಕ್ಕಿಂತ ನಲವತ್ತೇಳನೇ ಇಸ್ವಿಗಿಂತ ಮುಂಚಿತವಾಗಿ
ಆವಾಗ.
ಆ ಥರ ಇತ್ತು.
ಹಾಂ ಹಾಂ ಹಂಗೆ ಇದ್ದೀರಿ ಚೆನ್ನಾಗದವನಿ ಹಂಗಾರೆ.
ಅದೇ ಅದೇ ಪದ್ಧತಿ ಇತ್ತು, ತೆಗೆದುಬಿಟ್ರು ಅದನ್ನ. ಆ
ಹಂಗೆ ಇದ್ದೀರಿ ಚೆನ್ನಾಗದವನಿ.
ಹಂಗೆ ಸತ್ತದ್ದು ಸನ ಬೊಗದಿ ಕಿಟ್ಟಯ್ಯನವ್ರಮ್ಮ ಹೆಂಡ್ತಿ ಕಣ ಕಿಟ್ಟಯ್ಯನವ್ರು ಕಿಟ್ಟಯ್ಯನವ್ರು ಹೆಂಡ್ತಿ ಒಂದೇ ದಿವಸ ಸತ್ತಿದ್ದು.
ಒಂದೇ ದಿನನಾ?
ಒಂದೇ ಗಂಡ ಸತ್ ಗಂಡ ಸತ್ತ ಅಂದ್ಬಿಟ್ಟು ಹೆಂಡ್ತಿನೂ ಸತ್ತು.
ಅದಂಗೆ ಸಾವು ಬಂದು ಸತ್ತಿದ್ದ? ಅವ್ರ ಮಗನೂ ಸತ್ತೋದ ಅಲ್ವಾ?
ಮಗಿರ್ಲಿಲ್ಲ, ಗಂಡು ಮಕ್ಳಿಲ್ಲ, ಹೆಣ್ಮಕ್ಳು.
ಏನು ಮಗಳು ಯಾರೋ ಸತ್ತೋದ್ರೆ ಸ
ಕಿಟ್ಟಯ್ಯನವ್ರು ಆ ಅದು ಹ್ಯಾಂಡಿಕ್ಯಾಪ್ಟ್ ಮೊದಲೇ ಹೋಗಿತ್ತದು,
ಕಿಟ್ಟಯ್ಯನವ್ರು ಕಿಟ್ಟಯ್ಯನವ್ರು ಇವರೇ ಬೇರೆ, ಕಿಟ್ಟ
ಹಾಂ, ಅವ್ರು ಬೇರೆನಾ?
ಮೊದಲೇ ಹೋಗಿತ್ತದು.
ಏನು ಮಾಡೋಂಗಿಲ್ಲ, ಭೂಮಿ ಮೇಲೆ ಎಷ್ಟು ದಿನ ಇರಬೇಕು ಅಷ್ಟೇ ದಿನ ಇರೋಕ್ಕಾಗೋದು.
ಅಷ್ಟೇ ದಿನ.
ಹಾಂ, ಇರೋಷ್ಟು ದಿನ ಆರೋಗ್ಯವನ್ನು ಕೊಟ್ಟರೆ ಸಾಕು.
ನಾನು ಸಾಯಬೇಕು ಅಂದಿರೋ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲೇ ಸಾಯಬೇಕಾಯಿತು. ಏಕೆಂದರೆ ಮಿಲ್ಟ್ರಿ ಗಾಡಿಗೆ ಸಿಕ್ಬಿಟ್ಟು ಮೂರು ತಿಂಗಳು ಹಾಸ್ಪಿಟ್ಲಲ್ಲೇ ಇದೆ ಬೊಂಬೈಲಿ. ಗಂಗಾ ನದಿಲಿ ಎಂಬತ್ತೈದನೇ ಇಸ್ವಿಲೇ ಸಾಯ್ಬೇಕಾಯ್ತು ನಾನು. ತೇಲ್ ಹೊಟ್ಟೋಗಿದ್ದೆ, ಎಳ್ಕೊಂಬಂದು ಹಾಕಿದ್ರು.
ಅದಕ್ಕೆ ಆಯಸ್ಸು ಗಟ್ಟಿಯಾಗಿರೋದು ನಿಮಗೆ.
ಹಾಂ,
ಆಯಸ್ಸು ಅದಕ್ಕೆ ಗಟ್ಟಿಯಾಗಿರೋದು.
ಐವತ್ತೊಂದನೇ ಇಸ್ವಿಲೇ ಸಾಯ್ಬೇಕಾಗಿತ್ತು.
ದೇವರು ಮರು ಜನ್ಮ ಕೊಟ್ಬಿಟ್ಟ ಹಂಗಾರೆ.
ಹಾಂ, ಐವತ್ತೊಂದನೇ ಇಸ್ವಿಲೇ ಸಾಯ್ಬೇಕಾಗಿತ್ತು. ಆ ಮರ ಬಿದ್ದು ಹೋದಾಗ ಕೈ ಕಾಲೆಲ್ಲವ.
ಅದಕ್ಕೆ.
ಸಿಕ್ಕಾಪಟ್ಟೆ ಚಾನ್ಸ್ ಕೊಟ್ಟನ್ ದೇವ್ರು.
ಹಾಂ,
ಎಪ್ಪತ್ತೈದು ವರ್ಷ ಆಗೋಯ್ತಲ್ಲ ನನ್ನ ಕೈ ಮುರಿದೋಗಿ ಕಾಲು ಮುರಿದೋಗಿ.
ಈಗ ಎಂಬತ್ತು ವರ್ಷ ದಾಖಲೆ ಮಾಡಿದ್ದೀರಾ?
ಇನ್ನೂ ಒಂದು ವರ್ಷ ಹೋಗ್ಬೇಕು.
ಇನ್ನೂ ಒಂದು ನೂರು ವರ್ಷ ಇರಿ.
ಹ್ಞೂ, ನಮಗಿರೋ ಕಾಯಿಲೆಯಲ್ಲಿ ಇಪ್ಪತ್ನಾಲ್ಕು ಕಾಯಿಲೆ ಇರ್ತೀವಿ ಸದ್ಯ. ಇಷ್ಟೊತ್ತು
ಶುಗರು ಬಿ ಪಿ ಏನಿಲ್ಲ ತಾನೇ?
ಶುಗರು, ಬಿ ಪಿ, ಮಂಡಿ ನೋವು, ಗ್ಯಾಸ್ಟ್ರಿಕ್ಕು, ತಲೆ ತಿರುಗು ಇಷ್ಟೆಲ್ಲ ಇದೆ.
ಹಾಂ, ಇವಕ್ಕೆಲ್ಲ ಟ್ಯಾಬ್ಲೆಟ್ಸ್ ತಗೋತೀರಾ?
ಹ್ಞೂ, ಎಲ್ಲಕ್ಕೂ ಡೈಲಿ
ಊಟ ಮಾಡಿದ್ದೀರಾ ಇಲ್ವಾ ಈಗ? ಮತ್ತೆ ಟೈಮ್ ಮೀರೋಯ್ತಲ್ಲ.
ಹೋಯ್ತೀವಿ. ಈಗ ಬಸ್ ಬಂದೇ ಇಟ್ಕೊಂಡೋಯ್ತೀನಿ. ಇವತ್ತು ಇವತ್ತು ಲೇಟು, ಇವತ್ತೇನೋ ಎಡವಟ್ಟಾಯಿತು ಸ್ವಲ್ಪ.
ಮನೆಗೆ ಹೋಗ್ಬೇಕಾ? ಮನೆಗೆ ಹೋಗ್ತೀರಾ ಊಟಕ್ಕೆ? ಹೋಟ್ಲ
ಎಲ್ಲೋದ್ರು ಮನೆಗೆ. ನಮ್ಮ ಮದುವೆಗೆ ಹೋದ್ರು ಮನೆಗೆ ಬಂದು ಊಟ ಮಾಡೋದೆ. ಮಟ್ ಮಟನ್ ಗಿಟನ್ ಏನು ತಿನ್ನಲ್ಲ ನಾನು
ಮುದ್ದೆ ಊಟ ಮನೇಲೂ ಮಾಡಲ್ಲ?
ಮನೆಯಲ್ಲಿ. ನಾನು ಇಲ್ಲದೇ ಇದ್ದೀನಿ ಮಾಡ್ಕೊಂಡು ತಿನ್ಕೋತಾರೆ.
ಏಕೆ ನೀವಿದ್ರೆ ಮಾಡಂಗಲ್ವಾ?
ಇಪ್ಪತ್ತಾರು ಅರ್ಧ ದಾರಿ.
ಮಟನ್
ತಂದು ಕೊಟ್ರಲ್ವ ಮಾಡೋರು, ತರೋರೇ ಇಲ್ವಲ್ಲ.
ಮಟನ್ ಗಿಟನ್ ಚೆನ್ನಾಗಿ ತಿಂದಿರಿ, ಇನ್ನೂ ಚೆನ್ನಾಗಿರೋರಪ್ಪ ನೀವು.
ಹಾಂ ಹ್ಞೂ ಇಲ್ಲ, ತಿನ್ನೋಕ್ಕಿಲ್ಲ.
ಚಿಕನ್ ಮಟನ್ ಚೆನ್ನಾಗಿ ತಿಂದಿದ್ರೆ.
ಇಪ್ಪತ್ತೈದು ವರ್ಷ ಆಗೋಯ್ತು.
ಯಾಕೆ ಬಿಟ್ಟಿರೋದು?
ನಾವು ಅನೇಕ ದೇವಾಲಯಗಳಿಗೆ ಹೋಗ್ತೀವಿ ಡೈ ತಿಂಗ್ಳಿಗೊಂದ್ಸತಿ.
ದೇವಾಲಯಗಳು ಪ್ರಯುಕ್ತ ನಾನ್ ವೆಜ್ ಸ್ಟಾಪ್ ಮಾಡೋರು ಅವರು.
ಅದರಿಂದ ನಾನು
ದೇವಭಕ್ತರು ಅಂತ.
ನಾನು ತಿಂಗ್ಳಿಗೆ ಒಂದು ಸಾರಿನಾರು ಚುಂಚನಗಿರಿ ಆಗಲಿ, ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಆಗಲಿ, ಸಿದ್ಧಲಿಂಗೇಶ್ವರ ಸ್ವಾಮಿ ಆಗಲಿ, ಇಲ್ಲಿ ಹತ್ತಿರದಲ್ಲಿರುವಂಥವಕ್ಕೆ ಹೋಗೇ ಹೋಗ್ತೀನಿ ನಾನು. ಆದ್ದರಿಂದ ನಾನೇನು ಮುಟ್ಟಲ್ಲ.
ಎಲ್ಲ ಮನೆಗೆಲ್ಲ ನೀವೇ ತರೋದ ರೇಷನಾ?
ಹಾಂ, ಎಲ್ಲ ಕೊಂಡ್ಕೊಂಡು ತಗೊಳ್ಳೋದೆ.
ರೇಷನ ನೀವೇ ತತ್ತೀರಾ? ಅದೇ ಕೊಂಡ್ಕೊಳ್ಳೋದಕ್ಕೆ ಹೇಳ್ತಾರೆ, ಎಲ್ಲ ನೀವೇ ತಂದು ಹಾಕೊಳ್ಳೋದೆ ಮನೆಗೆ ತತ್.
ಪ್ರತಿ ತಿಂಗ್ಳಿಗೆ ಒಂದು ಸತಿ ಅಕ್ಕಿ, ರಾಗಿ ವರ್ಷಕ್ಕೆ ಒಂದು ಸತಿ ತಗೋತೀನಿ.
ಹಾಂ.
ಅಕ್ಕಿ ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಒಂದು ಸತಿ ತಗೋತೀನಿ. ಸಾಮಾನೆಲ್ಲ ತಿಂಗ್ಳಿಗೆ ಒಂದು ಸತಿ. ಒಂದು ಬಾಯಿ ಕೊಟ್ಟು ಮಾಡ್ಕೊಂಡು ಉಣ್ಣಿ ಅಂತಾರೆ ಜನ ಮಕ್ಕಳು ಬಂದು. ನಾವು ಆ ಥರ ಇದ್ರೆ ಎಲ್ಲೆಲ್ಲಾರ ತಿರ್ಗಾಡ್ಕೊಂಡು ಇರೋದು.
ಹಾಂ, ಈ ಗಂಡನ ಮನಿಕೊಂಡ್ರೆ ನೋಡೋದು ಕಷ್ಟ. ಹಿಂಗೆ ಚೆನ್ನಾಗಿ ತಿರ್ಗಾಡ್ಕೊಂಡು ಇದ್ದಂಗೆ ಇರಬೇಕು.
ಮಾತಾಡ್ಸೋರು ಇರೋಕ್ಕಿಲ್ಲ, ನೀರು ಇಲ್ಲ ಮನಿಕೊಂಡ್ರೆ. ಎಷ್ಟೊತ್ತಿಗೆ ಹೋದನೋ ಸತ್ತನೋ ಅಂತಾರೆ, ಪ್ರಾಣ ಎಷ್ಟೊತ್ತಿಗೆ ಹೋದದೋ ಅಂತಾರೆ ಮನಿಕೊಂಡ್ರೆ.
ಹಿಂಗೆ ನೋಡ್ಕೋತಾ ಇಲ್ವ ನಿಮ್ಮ ಹೆಂಡ್ತಿ?
ಹಾಂ, ಪುಕ್ಸಟ್ಟೆ ತಂದಾಕಕ್ಕಿಲ್ಲ ನೋಡ್ಕೊಳ್ದೆ.
ನೋಡ್ಕೋತಾ ಇಲ್ವ ಹೆಂಡ್ತಿ ಈಗ ಅಂದೆ. ಓ, ತಂದಾಕ್ಬಿಟ್ರೆ?
ಓ, ಟೈಮು ಸರಿಯಾಗಿ ಕೊಡಲಿಲ್ಲ ಅಂದ್ರೂ ಇಲ್ಲ, ಹೋಯ್ತಾ ಇರು ಅನ್ನೋದೇ.
ಓ, ತಂದಾಕಕ್ಕೆ ಹಂಗಾರೆ ಮಾಡಿಕಕ್ಕೆ ಮಾತ್ರ ನಾ ಬಂದಿರೋದು ಹಂಗಾರೆ.
ಹ್ಞೂ, ಇನ್ಯಾತು ಬಂದಿರೋದು?
ಹಾಂ ಹ್ಞೂ, ಚೆನ್ನಾಗಿ ಹೇಳ್ತೀರ ಹಂಗಾರೆ.
ಚೆನ್ನಾಗಿ ಹೇಳ್ತೀರಿ.
ಹ್ಞೂ, ಏನು ಹಂಗಾರೇನು ಅವ್ರಿಗೇನು ಮೇಲಿಂದೇನೋ ಇದು ಮಾಡ್ತೀರೇನೋ.
ನಮ್ಮವ್ವ ಒಂದು ಮೊಳ ಹೂನು ತಂದು ಕೊಡಲಿಲ್ವಲ್ಲ ಇಷ್ಟು ದಿನ ಆಗು ನೀನು ಮೇಷ್ಟ್ರಾಗಿ ಅಂತ ಕೇಳಿದ್ಲು.
ಹಾಂ,
ಈಗಾಗಲೇ ಮೂವತ್ತು ನಲ್ವತ್ತು ವರ್ಷದಲ್ಲಿ, ಈಗ ಅಲ್ಲ. ಒಂದು ಮೊಳ ಹೂ ತಂದು ಕೊಡು ಅಂತ ಕೇಳಿದ್ಲು. ನೋಡವ್ವ, ಒಳ್ಳೆ ನಮ್ಮಮ್ಮ ಚೆನ್ನಾಗಿ ಬೆಳೆಸೋದೆ ಹೂವು, ಆ ಹೂವೇ ಸಾಕು, ಇನ್ನು ಬೇರೆ ಹೂ ಮಡಿಬೇಡ ಅಂದೆ. ಅವತ್ತೇ ಆಯಿತು, ಸಾಯಗಂಟ್ಲೆ ಇನ್ನು ಹೂವು ಅಂತ ಮಡಿಲಿಲ್ಲ
ಯಾರು ನಿಮ್ಮ ಅವ್ವನಾ?
ನಮ್ಮವ್ವ. ಸಾಯಗಂಟ ಇನ್ನು ಮತ್ತೆ ಹೂವು ಅಂತ ಮಡಿಲಿಲ್ಲ. ನಾನು ಇದುವರೆಗೂ ಒಂದು ಮೊಳ ಹೂವು ಅಂತ ತಗೊಟ್ಟಿಲ್ಲ ನನ್ನ ಹೆಂಡ್ತಿಗೂ,
ಬೇಡ ಬಿಡಿ, ಹೋಗ್ಲಿ.
ಇದುವರೆಗೂ ತಗೊಟ್ಟಿಲ್ಲ. ಈಗ ಅವರೇ ಮನೆ ತಗ ಹಾಯ್ಕೊಂಡು ಎರಡು ಗಿಡವ ಮಡ್ಕೋತಾರೆ ಕಕ್ಕಡವ. ಎಲ್ಲ ಬೈತಿದ್ರು, ಮೇಷ್ಟ್ರೆ ತಿರ್ಗಾಡ್ ನೀವು ಒಬ್ಬರೇ ಹೊಂಟೋಯ್ತಿಲ್ಲ ಟೂರ್ಗೆ, ಕರ್ಕೊಂಡು ಹೋಗ್ಲಿಲ್ವಲ್ಲ ಅಂತ. ಈ ಸತಿ ಮಗ ಮಗಳು ಹೆಂಡ್ತಿ ಎಲ್ಲರನ್ನೂ ಕರ್ಕೊಂಡು ಹೊಂಟೋಗಿದ್ದೆ ಹದಿನೈದು ದಿನ. ಬದ್ರಿನ ಇದಕ್ಕೆ ಅಯೋಧ್ಯ, ಪ್ರಯಾಗ್ರಾಜ್, ಕುಂಭಮೇಳ ನಡೀತಾ ಇದೆಯಲ್ಲ ಅದು, ಕಾಶಿ ಕಾಶಿ ಆಮೇಲೆ
ಹೋಗಿ ಬಂದ್ರಾ?
ರಶ್ ಇರ್ಲಿಲ್ವಾ ಕುಂಭಮೇಳ?
ಹಾಂ ಆಗಲ್ಲ, ನಾನು ಜುಲೈ ಒಂದರಲ್ಲಿ ಹೋಗಿದ್ದು.
ರಶ್ ಇರ್ಲಿಲ್ವಾ?
ಇಲ್ಲ, ಇಲ್ಲಿ
ಅದು ಯಾವಾಗಲೂ ಇರ್ತದಲ್ಲಿ?
ಯಾವಾಗಲೂ ಪ್ರತಿ ದಿನಲೂ ಇರ್ತದೆ.
ಇವಾಗೆಲ್ಲ ಏನಪ್ಪ ಇದು ವಿಶೇಷ?
ಈಗ ನನ್ನ ಅಯ್ಯೋ ಈಗ ಹೋಳಿಗೆ ಹೋಗಲಿ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿ ನಿಂತವೆ ಗಾಡಿಗಳೆಲ್ಲವು.
ಈಗ ರಶ್. ಹೌದೌದು, ಈಗ ಸಿಕ್ಕಾಪಟ್ಟೆ ಇದೆ.
ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿ ನಿಂತವೆ.
ನಮ್ಮ ಅಣ್ಣ ತಂದೆಲ್ಲ ಹೋಗ್ಬಿಟ್ರು ಕಣ, ವ್ಯವಸಾಯದಲ್ಲಿ ಮಾಡೋರು ಇಲ್ದಂಗೆ ದಿಕ್ಕಿಲ್ದಂಗೆ ಆಗ್ಬಿಟ್ರು. ನಮ್ಮ ಅಣ್ಣ ತಂದೆರೆಲ್ಲ ಒಬ್ಬರೇ ಎಲ್ಲ ಎಲ್ಲ ಹೊಂಟೋದ್ರು, ಎಲ್ಲ ಸಿಟಿ ಬಿದ್ದುಬಿಟ್ಟು ಹೊಂಟೋದ್ರು.
ಎಲ್ಲಾರ ಇದ್ರಲ್ಲೂ ಅದೇ ಕತೆ ಅಲ್ವಾ?
ಹಾಂ, ನಮ್ಮ ದೊಡ್ಡ ಮೇಷ್ಟ್ರ ಮನೆ ನಾಲ್ಕು ಜನ ಗಂಡು ಮಕ್ಳು, ಐದು ಜನ ಅಂತ ಒಬ್ಬರು ದಿಕ್ಕಿಲ್ದಂಗಾದರೆ, ನಮ್ಮ ಪಾಪಪ್ಪವ್ರು ಮೂರು ಜನ, ನಾಲ್ಕು ಜನವೇ, ಯಾರೂ ಇಲ್ವೇ.
ಎಲ್ಲಾರಿದ್ರು.
ಒಬ್ಬ ಅವನೇ ಹೊಲ ಎಲ್ಲದೆತ್ತು ನೋಡಲು ತಿರುಗುವೆ. ನಮ್ಮ ಉಮೇಶ ಸಂತೆಬೆಲೆಯಲ್ಲಿ ಅಂಗಡಿ ಇಟ್ಕೊಂಡು ಊರಲ್ಲಿ ತಿರುಗು ನೋಡೋದುವೆ.
ಯಾರು? ಉಮೇಶ್ ಅಂಗಡಿ.
ನಮ್ಮ ಮನೆ ನಮ್ಮ ಕೆಂಪಣ್ಣ ಇರೋ ಗಂಟ್ಲೆಯ ಮುಗ್ದೋಯ್ತು. ಆಮೇಲೆ ನಮ್ಮ ಬಿ ಟಿ ರಾಮಣ್ಣ ಮನೆಯವ್ರು ಮಾತ್ರ ಅವರೇ ಅಷ್ಟೇ.
ಅವ್ರು ಯಾರೋ ಒಬ್ಬ ಸುರೇಶಣ್ಣ ಒಬ್ಬ ಅವ್ರು ನೋಡ್ಕೋತಾರೆ.
ರಾಮಕೃಷ್ಣ ಇಲ್ಲೇ ಅವನಲ್ಲಿ ಮನೆ ಕಟ್ಕೊಂಡು, ಹ್ಞೂ ಮನೆ ಕಟ್ಕೊಂಡು ಇಲ್ಲೇ ಅವನೇ.
ಅವರು ಇಲ್ಲೇ ಅವರ ರಾಮಕೃಷ್ಣ ಈಗ?
ಮಗನಿಗೆ ಒಂದೇ ಊರು ಹೆಂಡ್ತಿ ಅಂದ್ಕೊಂಡ ಬಂಗಿನ ಚೆಲುವನ ಮನೆ
ಹ್ಮ್.
ಅಲ್ಲಿ ಐದು ವರ್ಷ ಕಟ್ಕೊಂಡು ಹೋಗೋದಕ್ಕ.
ಅಲ್ಲೇ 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 ಅಲ್ಲಿ ಕಟ್ಕೊಂಡವನೆ.
ಈಗ ಡಾಕ್ಟ್ರ್ ಹತ್ರ.
ಹ್ಮ್.
ಇಟ್ಕೊಂಡು.